ಶ್ರೀದೇವಿ, ಅಮ್ಮ ಶ್ರೀದೇವಿ.
ಏನ್ ಮಾವ, ಊಟಕ್ಕಿಕ್ಕ ಬರ್ಲಾ?
ಹ್ಞೂ, ಒಂದು ಸ್ವಲ್ಪ ಹೊತ್ತು ಊಟಕ್ಕೆ ಇಕ್ಕ ಬರುವಂತೆ. ಎಲ್ಲಿ ನಿಮ್ಮತ್ತೆ? ಅಜ್ಜಿನೂ ಕಾಣಿಸ್ತಾ ಇಲ್ಲ, ಎಲ್ಗೋದ್ರಿಬ್ರು?
ಅತ್ತೆ ಇಲ್ಲೇ ಎಲ್ಲ ಹೊರಗಡೆ ಹೋಗಿರ್ಬೇಕೇನೋ, ಅಜ್ಜಿ ರೂಮ್ ಒಳಗೆ ಮನೆ ಕಂಡವ್ರೆ. ಯಾಕೆ ಮಾವ?
ಹೌದಾ? ಸುಂದ್ರ ಹೆಂಡ್ತಿ ಮಂಜಿ ಎಲ್ಲಿ ಗೊತ್ತಯ್ಯಮ್ಮ?
ಅವಳು ಎಲ್ಲ ಓದ್ಲೇನಪ್ಪ, ಎಲ್ಲ ದೇವಸ್ಥಾನಕ್ಕೂ ಎಲ್ಗ ಹೋಗ್ ಬರ್ತೀನಿ ಅಂತನ ಸುಂದ್ರನು ಅವಳುನು ಜೊತೆಗೆ ಹೋದ್ರು. ಹಾ, ಯಾಕೆ ಮಾವ?
ಏನೂ ಇಲ್ಲಮ್ಮ, ಸುಮ್ಮನೆ ಕೇಳಿದೆ. ಹ್ಞೂ, ಏನು ಸಮಾಚಾರ? ಏನೋ ನಿಮ್ಮ ಅತ್ತೆ ಯಾಕೋ ಬೇಜಾರು ಮಾಡ್ಕೊಂಡಿದ್ಲು ಅಂತ ಹೇಳ್ತಾ ಇದ್ದ ರವಿ. ಹಾಂ.
ಅತ್ತೆನಾ ಅದು? ಅಯ್ಯೋ ಅಯ್ಯೋ, ಎಲ್ಲ ವಿಷಯ ಹೇಳ್ತಾಳೆ ಅನ್ಸುತ್ತೆ ಈ ಮೂದೇವಿ. ಇಲ್ಲ, ಹೋಗಿ ತಡಿಬೇಕು, ನನ್ನ ಗಂಡ ಗೊತ್ತಾದ್ರೆ ಅಷ್ಟೇನೆ. ಹೇಳಲ್ಲ ಅಂತ ಹೇಳಿ ಈಗ ನೋಡು. ಅದು ಅತ್ತೆ. ಏ ಶ್ರೀದೇವಿ, ಏನೇ? ನಾನೇ ಹೇಳ್ತೀನಿ ಇರು. ಹಾ, ನಾನು ಇಲ್ಲೇ ಇದ್ದೀನಿ ರೀ. ಏನ್ ಬೇಕು ಹೇಳ್ರಿ, ಅದೇನ್ ಕೇಳ್ಬೇಕು ಅಂತ ಇದ್ದೀರೋ ನನ್ನೇ ಕೇಳ್ರಿ. ಈ ಶ್ರೀದೇವಿ ಹೋಗಿ ನೀನು, ಅವ್ರಿಗೆ ಊಟಕ್ಕೆ ಗೀಟಕ್ಕೆಲ್ಲನ ನಾನೇ ಇಕ್ತೀನಿ, ನೀನು ಹೋಗು. ನೀರ್ ಗೀರು ಇಲ್ಲ ಅಂತಂದ್ರೆ ಹೋಗಿ ತಾಂಬರಗ್ ಹೋಗಿ ಹೋಗು.
ಯಾಕೆ ಹೆಂಗಾಡ್ತಾ ಇದ್ಯಾ? ನಾನೇನು ನೀರು ಕೇಳಲಿಲ್ಲ.
ಓ, ನಿಮಿಗಲ್ಲ, ಅಲ್ಲಿ ಬಚ್ಚಲಾಗಿ ಕೈ ಕಾಲು ತೊಳ್ಕೊಂಬಕ್ಕೆ ಮುಖ ತೊಳ್ಕೊಂಬಕ್ಕೆ ನೀರಿಲ್ಲ, ಮೊಸರು ಗಿಸ್ರೆ ತೊಳೆಯಕ್ ನೀರಿಲ್ಲ. ಆ ಮಂಜಿ ಬೇರೆ ಸುಂದ್ರನ್ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಯವಳೆ, ಅದಕ್ಕೆ ನೀರ ತಗೊಂಬರಗು ಅಂತ ಹೇಳ್ತಾ ಇದ್ದೆ ಅಷ್ಟೇನೆ. ಹೋಗಿ ಹೋಗು. ಅಯ್ಯೋ ಅತ್ತೆ, ನಾನು ಏನು ಹೇಳ್ತಾ ಇರ್ಲಿಲ್ಲ. ಆ, ಮಾವ ಕೇಳಿದ್ರು, ಆದ್ರೆ ನಾನೇನು ಹೇಳಿಲ್ಲ.
ಏನು ಹೇಳಿಲ್ಲ? ಏನು ಹೇಳ್ಬೇಕಾಗಿತ್ತು ನನಗೆ? ಹಾಂ, ಏನಮ್ಮ ಹೇಳ್ತಾ ಇದ್ಯಾ?
ಅಯ್ಯೋ ರೀ, ಏನು ಇಲ್ಲ. ಏ ಶ್ರೀದೇವಿ, ಏನೇ ಹೇಳ್ಬೇಕು? ಸುಮ್ಸೆ ಸುಮ್ ಸುಮ್ಮನೆ ಇಲ್ಲದೆಲ್ಲ ಏನೇನೋ ಹೇಳಿ ಇದ್ ಮಾಡ್ಬೇಡ, ಹೋಗು. ನನ್ಗೆಲ್ಲ ಗೊತ್ತೈತೆ ಅದೇನ್ ಹೇಳ್ಬೇಕು ಅಂತಿದ್ಯಾ ಅಂತಾನ. ಹಾ, ನಾನೆಲ್ಲ ಹೇಳ್ತೀನಿ, ಹೋಗು. ನನ್ನ ಬಗ್ಗೆ ನೀನ್ ಏನು ಹೇಳೋದ್ ಬೇಕಾಗಿಲ್ಲ. ಹಾ, ನನ್ ಗಂಡಗೆ ನಾನೇ ಏನ್ ಕೇಳ್ತಾರೋ ಅದನ್ನೆಲ್ಲ ಹೇಳ್ತೀನಿ, ಏನ್ ಬೇಕೋ ಅದನ್ನೆಲ್ಲ ಕೊಡ್ತೀನಿ, ನೀನು ಹೋಗು ಹೋಗಿ. ಅಯ್ಯೋ ಅತ್ತೆ, ಸರಿ ಆಯ್ತು ಬಿಡಿ, ಹೋಗ್ತೀನಿ. ಹಾ. ಅಯ್ಯೋ ದೇವ್ರೇ, ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬರಲಿಲ್ಲ ಅಂತಂದರೆ ಹ್ಞೂ ಶ್ರೀದೇವಿ ಎಂಬಳು ಎಲ್ಲ ಹೇಳ್ತಿದ್ಲೋ ಏನೋ. ನಾನೇ ಉಪ್ಪಿಟ್ಟಿಗೆ ಉಪ್ಪಿಟ್ಟು ಹಾಕಿ ಉಪ್ಪು ಹಾಕಿದ್ದು, ಅವತ್ತು ಪಲಾವ್ಗೂ ನಾನೇ ಉಪ್ಪಿಟ್ಟು ಹಾಕಿದ್ದು ಅಲ್ಲ, ಉಪ್ಪು ಹಾಕಿದ್ದು ಅಂತ ನಾ ಎಲ್ಲಿ ಹೇಳ್ಬಿಡ್ತಾಳೋ ಅಂತ ಅನ್ನಂಗಾಗಿತ್ತು. ಸದ್ಯ ನಾನು ಟೈಮಿಗೆ ಸರಿಯಾಗಿ ಬಂದೆ, ಇಲ್ದಿದ್ರೆ ಎಲ್ಲ ಹೇಳ್ಬಿಡೋಳು ಅನ್ಸುತ್ತೆ. ಹಂಗೆ ಹೇಳಿದ್ರೆ ನನ್ನ ಗಂಡಗೆ ನನ್ನ ಮೇಲೆ ಎಲ್ಲೆಲ್ಲ ಸಿಟ್ಟು ಬಂದಿರೋದು. ಸದ್ಯ ಎಲ್ಲ ಹೇಳಲ್ಲ ಹೇಳಲ್ಲ ಅಂತೇಳಿ ಇವಳು ನೋಡು ಹೇಳಕ್ ಹೋಗಿದ್ಲ ಆಲೇನೆ, ಅದೇ ವಿಷಯನೇ ಅನ್ಸುತ್ತೆ ಹೇಳಕ್ ಹೋಗಿದ್ದು. ಹ್ಞೂ, ಸದ್ಯ ನಾನು ಹೆಂಗೋನೋ ಬಂದೆ. ಬರಲಿಲ್ಲ ಅಂತಂದ್ರೆ ಹೇಳು ಹೇಳ್ಗಿಳಾಳೋ ಏನೋ, ನಮ್ಮ ಅತ್ತೆ ಹಂಗೂ ಇಲ್ಲ ಅಂತಾನೆ. ಹ್ಞೂ, ಬೈಸಾನ ಅಂತಾನೆ. ಅವಳು ಮೊದಲೇ ನಾನು ಕಂಡ್ರೆ ಆಗಲ್ಲ, ಏನಾನು ವಿಷಯ ಸಿಕ್ಕಿರ್ ಸಾಕು ಬೈಸಾನ ಯಾರ ಹತ್ರ ಅಂತ ಕಾತ್ಕೊಂಡಿದ್ಲು. ಈಗ ಹೇಳ್ತಾಳೋ ಏನೋ ಅಮ್ಮಂಗಾಗಿತ್ತು ನನಗೆ. ಹ್ಞೂ.
ಏನೇ ಜೈ, ಯಾಕೆ ಹಿಂಗಾಡ್ತಾ ಇದ್ಯಾ? ಹಾಂ, ನಾನು ಆ ಹುಡುಗಿ ಹತ್ರ ಮಾತಾಡ್ತಾ ಇದ್ರೆ ನೀನು ಯಾಕೆ ನೀರು ತರಗಂತ ಕಳಿಸ್ತಾ ಇದ್ಯಾ? ನಾನು ಏನೋ ಕೇಳ್ತಾ ಇದ್ದೆ, ಹುಡುಗಿ ಏನೋ ಹೇಳ್ತಾ ಇತ್ತು, ಅರ್ಧಕ್ಕೆ ನಿಲ್ಲಿಸಿ ಬಾಯಿ ಮುಚ್ಚಿಸಿ ಕಳಿಸ್ಬಿಟ್ಟಲ್ಲ. ಹಾಂ, ಏನಾಗಿತ್ತು ನಿನಗೆ? ಏಯ್, ನಿನ್ನೆ ಮಾತಾಡ್ತಾ ಇರೋದು, ಏನು ಯೋಚನೆ ಮಾಡ್ತಾ ಇದ್ಯಾ? ಏನಾಗಿತ್ತು ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದ್ಯಾ? ಹಾಂ.
ಅಯ್ಯೋ ಏನು ಇಲ್ಲ ರೀ. ಏನು ಅಂದ್ರೆ ನಿಮಗೆ ನಿಮಗೆ ನಾನೇ ಊಟಕ್ಕೆ ಬಡ್ಸೋಣ ಅಂತ ಅವಳನ್ನ ಕಳಿಸ್ದೆ. ಹಾ, ಇವತ್ತು ನಿಮ್ಗೆ ಇಷ್ಟ ಅಂತ ಹೇಳ್ಬಿಟ್ಟು ಹಸೆ ಕಾಳು ತಗೊಂಬಂದಿದ್ನ, ತೊಗರಿಕಾಳು, ಹಸೆ ತೊಗರಿಕಾಳು ಹುಳಿ ಮಾಡಿದ್ದೆ. ಅದಕ್ಕೆ ನಿಮ್ಗೆ ಇಷ್ಟ ಅಲ್ವಾ, ನಾನೇ ಊಟಕ್ಕೆ ಬಡ್ಸೋಣ ಅಂತ ಅವಳನ್ನ ಕಳಿಸ್ದೆ ಅಷ್ಟೇನೆ, ಇನ್ನೇನು ಇಲ್ಲ. ಹ್ಮ್
ಹೌದಾ? ಏನಮ್ಮ ಈಗೇನು ಹೊಸ್ದಾಗೇನೋ ನಾಟಕ ಮಾಡ್ತಾ ಇದೀಯಾ? ಹಾಂ, ಎಂದನು ಈ ಥರ ಕೇಳ್ದಾಳ ಅಲ್ವೇ ಅಲ್ಲ. ಹಾಂ, ಊಟಕ್ಕೆ ಬಾ ಅಂತಂದ್ರೆ ಒಂದು ಸಾವಿರ ಮಾತಾಡ್ತಾ ಇದ್ದೆ. ಶ್ರೀದೇವಿ ಇದ್ದಾಳೆ, ನಿಮ್ಮ ಅಮ್ಮ ಐತೆ, ಹೋಗಿ ಇಕ್ಕಿಸ್ಕೊಂಡು ಉಣ್ಣೋಗು ಅಂತಿದ್ದೆ. ಈಗ ನೋಡಿರೆ ನಾನೇ ಊಟಕ್ಕಿಕ್ಕನ ಅಂತ ಬಂದೆ, ಹಂಗೆ ಹಿಂಗೆ ಅಂತ ನಂತಾಗೆ ಹೇಳ್ತಾ ಇದೆಯಲ್ಲ, ಏನು ಹೊಸ ನಾಟಕನ? ಹಾಂ
ಹ್ಞೂ, ನಾನು ಏನೇ ಮಾಡಿದ್ರು ನಿಮಗೆ ನಾಟಕದ ಥರ ಕಾಣಿಸುತ್ತೆ. ಹಾ, ಏನೋ ಪ್ರೀತಿಯಿಂದ ಗಂಡಗೆ ಊಟಕ್ಕೆ ಕಿಕ್ಕಣ ಅಂತ ನಾನು ಬಂದೆ ಬಿಡು, ಅವಳು ಹೋಗ್ಲಿ ನೀರು ಪಾರು ಸಾಂಬಾರ್ಲಿ ಅಂತಾನ. ಅದಕ್ಕೆ ನೀವೇನ್ರಿ ಯಾವಾಗಲೂ ನಾಟಕ ಮಾಡೋಕ್ಕಾಗುತ್ತಾ? ನಾನೇನು ನಾಟಕದ ಕಂಪ್ನಿ ಅವಳ ನಾಟಕ ಮಾಡಕ್ಕೆ? ಹಾ, ನಾಟಕ ಮಾಡೋದೇನಿದ್ರು ನೀನು ನಿಮ್ಮಮ್ಮಯ್ಯ, ಹಾ, ನಾವಲ್ಲ.
ಹಾಂ, ನಾವು ನಾಟಕ ಮಾಡ್ತೀವ? ನೀನು ನೀನು ನಿಮ್ಮ ಅಣ್ಣಯ್ಯ ನಿಮ್ಮಪ್ಪಯ್ಯ ಎಲ್ಲರೂ ನಾಟಕ ಮಾಡ್ತಿರ್ಲಿಲ್ವಾ? ಹಾಂ, ನಮ್ಮ ನಮ್ಮ ಮನೆಯವ್ರಿಗೆ ಹೇಳಕ್ ಬತ್ತೀಯ? ನಿಮ್ಮ ಮನೆಯವ್ರಷ್ಟು ನಾಟಕ ನಾವು ಮಾಡಿಲ್ಲ ಬಿಡು. ಹಾಂ, ನಿಮ್ಮ ಅಣ್ಣಯ್ಯ ನಿನ್ನಷ್ಟು.
ಸುಮ್ಮನೆ ಇರ್ರಿ, ನಮ್ಮ ಅಣ್ಣನ ಬಗ್ಗೆ ಹಂಗೆಲ್ಲ ಮಾತಾಡಬೇಡ್ರಿ. ಹಾ, ಓಹೋ ಹೋ ಹೋ ಹೋ, ನಾನು ಮದುವೆ ಆಗಿರೋದಕ್ಕೆ ನಿಮ್ಮ ಪುರಾಣ ನೆಟ್ಟಗಾಗೈತಿ, ಇಲ್ದಿದ್ರೆ ಏನೂ ಇಲ್ಲ.
ಹ್ಮ್, ನೆಟ್ಟಗಾಗೈತೆ ನೆಟ್ಟಗಾಗೈತೆ. ನೀನು ಮದುವೆ ಆಗದಿದ್ರು ಇನ್ನೂ ನೆಟ್ಟಗಾಗಿರೋದು.
ಏನು
ಏನು ಅಂದರೆ ನನ್ನ ಸಂಸಾರ ಮನೆ.
ಹ್ಮ್, ಸಾಕು ಸುಮ್ಮನೆ ರೀ, ಯಾವಾಗಲೂ ತಮಾಷೆನೆ. ಊಟಕ್ಕೆ ಇಕ್ಕ ಬರಲ್ಲ ನಿಮಗೆ.
ಏನಿವತ್ತು ಇಷ್ಟೊಂದು ಬೆಣ್ಣೆ ಕೂದಲು ತೆಗ್ದಳಂಗೆ ಮಾತಾಡ್ತಾ ಇದೆಯಲ್ಲ, ಏನು ಏನು ಸಮಾಚಾರ?
ಏನು ಇಲ್ಲ ರೀ. ಅಯ್ಯ ಅಲ್ಲ, ಏನು ಪ್ರೀತಿಯಿಂದ ಹೆಂಡತಿ ಮಾತಾಡ್ತಾ ಇದ್ದಾಳಲ್ಲ ಊಟಕ್ಕೆ ತಂದಿಕ್ಕನ ಅಂತನ ಸಂತೋಷ ಪಡೋದ್ ಬಿಟ್ಟು ಅನುಮಾನ ಪಡ್ತೀರಲ್ಲ. ಹಾ, ನಿಮ್ಗೊಂದಿಷ್ಟು ಇದೇ ಇಲ್ಲ ತಗೊಳ್ರಿ. ಹಾ,
ಇಲ್ಲ ಏನೋ ಐತೆ, ಏನೋ ಇಲ್ದಿದ್ರೆ ನೀನು ಹಿಂಗೆಲ್ಲನ ಆಡೋಳೆ ಅಲ್ಲ, ನನಗೆ ಗೊತ್ತಿಲ್ವಾ? ಇಷ್ಟು ವರ್ಷ ಸಂಸಾರ ಮಾಡಿದ್ದೀನಿ, ನಿನ್ನ ಬಗ್ಗೆ ನನಗೆ ಅಷ್ಟು ಗೊತ್ತಾಗಲ್ವಾ? ಹಾಂ ಹೇಳೆ ಜಯಿ, ಏನು ಮಾಡಿದ್ಯಾ? ಅಥವಾ ಏನಾನ ಬೇಕಾಗಿತ್ತಾ ನನ್ನಿಂದ? ಏನಾನ ಆಗ್ಬೇಕಾಗಿತ್ತಾ ನಿನಗೆ? ಹಾಂ,
ಅದೇನು ಅಂತ ನಾನು ಹೇಳ್ತೀನಿ ಕಣ ಗೋವಿಂದ. ಹಾ, ಯಾಕಂಗ ಆಡ್ತಾ ಇದ್ದಾಳೆ ನಿನ್ನ ಹೆಂಡತಿ, ನಿನ್ ಮೇಲೆ ಯಾಕೆ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದಾಳೆ ಅಂತನ ನಾನು ಹೇಳ್ತೀನಿ. ಹ್ಮ್, ಅಯ್ಯೋ ಅಯ್ಯೋ ಅಯ್ಯೋ, ಹೇಳಲ್ಲ ನಿನ್ ಗಂಡನ್ ತಗೋ ನಿನ್ ಮಗನ್ ತಗೋ ಅಂತ ಹೇಳ್ದೆ ಮುದ್ಕಿ. ಈಗ ಅಲ್ಲಿ ನಾನು ಹೇಳ್ತೀನಿ ಅಂತ ಬಂದವಳೆ. ಇದೇನಪ್ಪ ಇದು, ನಾನು ತಗಲಾಕ್ತಾಳೆ ಈ ಮುದ್ಕಿ. ಹಾ,
ಏನಮ್ಮ ಅದು? ಏನು ಮಾಡಿದಾಳೆ? ಏನು ಹೇಳು, ಯಾಕೆ ಹಿಂಗೆ ಆಡ್ತಾ ಇದ್ದಾಳೆ ಇವಳು ಇವತ್ತು? ಹಾಂ,
ಏನು ಇಲ್ಲ, ನಿಮ್ ಹೆಂಡತಿ ಏನ್ ಮಾಡಿದಾಳೆ ಗೊತ್ತಾ? ಶ್ರೀದೇವಿ ಇದ್ದಾಳಲ್ಲ, ಶ್ರೀದೇವಿ ಮಂಜಿ ಇಬ್ರುನು. ಅಯ್ಯೋ ಅತ್ತೆ ಅತ್ತೆ ಏನ್ ಹೇಳ್ತಾ ಇದ್ದೀರಾ? ನಾನೇನ್ ಮಾಡ್ದೆ? ಸುಮ್ಮನೆ ಇರ್ರಿ, ಏನ್ ಹೇಳ್ತಾ ಇದ್ದೀರಾ? ನಾನೇನು ಮಾಡಿಲ್ಲ. ಹಾ,
ನೀನು ಹೇಳಮ್ಮ, ಅವಳೇನೋ ತಲೆ ಕೆಡಿಸ್ಕೊಂತಾಳೆ, ಯಾಕೆ ಹುಚ್ಚಿ ಆಡ್ದಂಗೆ ಆಡ್ತಾ ಇದ್ದಾಳೆ ಇವತ್ತು? ಹಾಂ, ಏನು ಮಾಡಿದ್ಲ ಅವಳು?
ಏನು ಇಲ್ಲ ಕಣ, ಮಂಜಿನೋ ಶ್ರೀದೇವಿನೂ ಅವರು ಸ್ವಲ್ಪ ಯಾಕೋನ ಅದು. ಅಯ್ಯೋ ಅತ್ತೆ, ಏನ್ ಹೇಳ್ತಾ ಇದ್ದೀರಾ ನೀವು? ಅಲ್ಲ, ನನಗೇನು ಹೇಳಿದ್ರಿ ನೀವು? ಅಯ್ಯೋ ಸುಮ್ಮನೆ ನಿಂತ್ಕೊಳ್ಳಿ ಜಯಮ್ಮ, ನಾನು ಹೇಳತಕ್ಕ ಒಂದ್ ಸ್ವಲ್ಪ ಮಧ್ಯದಾಗ ಬಾಯಿ ಹಾಕ್ಬೇಡ ನೀನು. ಏನು ಗೊತ್ತೇನೋ ಗೋವಿಂದ, ಅದು ಶ್ರೀದೇವಿನೂ ಮಂಜಿನೂ ಮೊನ್ನೆ ಹೋದ್ಸಲ ಇದಕ್ಕೆ ಉಪ್ಪು ಹಾಕಿದ್ರಲ್ಲ ಪಲಾವ್ಗೆ, ಅದಕ್ಕೆ ಹೆಚ್ಚಾಗಿತ್ತಲ್ಲ ಪಾಪ ಬೇಜಾರು ಮಾಡ್ಕೊಂಡಿದ್ಲು ಮಂಜಿ. ಅದಕ್ಕೆ ಬೇಜಾರು ಮಾಡ್ಕೋಬೇಡಮ್ಮ ಅಂತ ಹೇಳಿ ಶ್ರೀದೇವಿನೇ ಹಾಕಿರ್ಬೋದು ಅಂತ ಅವಳಿಗೆ ಅನುಮಾನ ಇತ್ತು. ಅದಕ್ಕೆ ಜಯಮ್ಮನೇನೆ ಅವಳು ಹಾಕಿಲ್ಲ ಇವಳು ಹಾಕಿಲ್ಲ, ಎಲ್ಲೋ ಕಾ ನೋಡ್ದಲೇನೆ ಮರ್ತು ಎರಡು ಸಲ ಹಾಕಿದ್ಯಾ, ಅದಕ್ಕೆ ಉಪ್ಪಾಗೈತೆ ಬಿಡ್ರಿ ಜಗಳ ಮಾಡಬೇಡ್ರಿ ಅಂತನ ಹಾ ಜಗಳನ ಬಿಡ್ಸಿದ್ಲು ನಿನ್ನ ಹೆಂಡ್ತಿ. ಹಾ ಅಷ್ಟೇನೆ.
ಹೌದಾ, ಅಷ್ಟೊಳ್ಳೆ ಕೆಲಸ ಮಾಡಿದ್ಲ ಜಯಿ? ನನ್ನ ಕೈಲಿ ನಂಬಕ್ಕೆ ಆಗ್ತಾ ಇಲ್ವಲ್ಲಮ್ಮ.
ಅಪ್ಪ ಸದ್ಯ ಈ ಮುದುಕಿ ಎಲ್ಲ ಹೇಳ್ಬಿಡುತ್ತೋ ಏನೋ ಅಂತ ನನಗೆ ಭಯವಾದಂಗಾಗಿತ್ತು. ಸದ್ಯ ಏನು ಹೇಳಿಲ್ಲ.
ಏನೇ ಜಯಿ, ಇಷ್ಟು ಒಳ್ಳೆ ಕೆಲಸ ಮಾಡ್ಬಿಟ್ಟ, ಇಬ್ರು ಸೊಸೆರ್ನು ಒಂದ್ ಮಾಡ್ಬಿಟ್ಟ, ಜಗಳ ಮಾಡ್ತಿದ್ರಂತೆ. ಹಾ, ಹೌದೇನು?
ಹೌದು ರೀ. ಆ ಅವಳಿಗೆ ಮಂಜಿಗೆ ಶ್ರೀದೇವಿನೇ ಉಪ್ಪು ಹಾಕಿರ್ಬೋದು ಅಂತ ಅನುಮಾನ, ಇವಳಿಗೆ ನೀನೇ ಸರಿಯಾಗಿ ಮಾಡಿಲ್ಲ ಅಂತ ಅವಳು ಶ್ರೀದೇವಿ. ಅದಕ್ಕೆ ನಾನೇನೆ ಇಬ್ರನ್ನು ಕರೆದು, ನೋಡಮ್ಮ ಅವಳು ಹಾಕಿಲ್ಲ, ನೀನೇ ಎಲ್ಲ ಮರ್ತ ಹಾಕಿರ್ತೀಯ, ಎರಡ್ ಸಲ ಹಾಕಿರ್ತೀಯ, ಏನೂ ಆಗಲ್ಲ ಬಿಡು, ಏನ್ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ, ಇನ್ನೊಂದ್ಸಲ ಮಾಡ್ಬೇಕಾರೆ ಚೆನ್ನಾಗಿ ಮಾಡು ಅಂತ ಈ ಹೇಳ್ದೆ ಅಷ್ಟೇನೆ. ಇಬ್ರು ಜಗಳ ಆಡೋದು ಬೇಡ ಅಂತ ನಾನು ಹೇಳ್ದೆ. ಹಾ ಸರಿ ತಾನೆ?
ಹಾ ಸರಿ ಸರಿ, ಒಳ್ಳೆ ಕೆಲಸ ಮಾಡಿದ್ಯಾ. ಅದನ್ನೇನು ಮತ್ತೆ ಹೇಳ್ಬೇಡ ಹೇಳ್ಬೇಡ ಅಂತ ತಡಿತಾ ಇದ್ದೆ. ಹಾ, ಏನು ಇಷ್ಟು ಒಳ್ಳೆ ವಿಷಯನ ನಿನ್ ಬಗ್ಗೆ ನಾನು ಕೇಳೋದ್ ಬೇಡವಾ?
ಅದೇನು ಅಂದ್ರೆ ನಿನ್ನ ಹೆಂಡತಿಗೆ ಸ್ವಲ್ಪ ಒಳ್ಳೆ ಕೆಲಸ ಮಾಡಿದಾಗ ತೋರಿಸ್ಕೋಬಾರ್ದು ಹೇಳ್ಕೋಬಾರ್ದು ಅಂತ ಅಷ್ಟೇನೆ ಅಲ್ವೇನೆ ಜಯಮ್ಮ? ಹೌದೌದು ಹೌದು ಅತ್ತೆ, ನಾನು ಮಾಡಿದ್ರೆ ಒಳ್ಳೆ ಕೆಲಸ ನಾನು ನನ್ನ ಮುಂದೆ ಹೇಳಿದ್ರೆ ಚೆನ್ನಾಗಿರಲ್ಲ ಹಾ ಅಂತ ನಾನೇ ಬೇಡ ಹೇಳ್ಬೇಡಿ ಅತ್ತೆ ಅಂತ ಹೇಳಿದ್ದು. ಹಾ ಅಷ್ಟೇ ರೀ.
ಹೌದಾ? ಅಯ್ಯೋ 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 ಅಯ್ಯೋ, ಏನೇ ಇದು? ನನ್ನ ಕಣ್ಣು ನನ್ನ ಕಿವಿ ನಾನೇ ನಂಬಕ್ಕಾಗ್ತಾ ಇಲ್ಲ ಇವತ್ತು. ಏನು ಇಷ್ಟೊಂದು ಒಳ್ಳೆ ಕೆಲಸ ಒಳ್ಳೆತನ ತೋರಿಸ್ತಾ ಇದೆಯಾ? ಹಾ, ಆಶ್ಚರ್ಯ ಅಪ್ಪ. ಸೂರ್ಯ ಏನಿವತ್ತು ಯಾವ ಕಡೆ ಕುಡ್ತಾ?
ಅಯ್ಯೋ ಸುಮ್ಮನೆ ಇರ್ರಿ, ಸೂರ್ಯ ಹುಟ್ಟ ಕಡೆಗೆ ಹುಟ್ಟಿರ್ತಾನೆ. ಹಾ ನಾನು ಒಳ್ಳೆತನ ನಿಮ್ಗೆ ಅರ್ಥ ಆಗಿಲ್ಲ ಇಷ್ಟು ದಿನ, ಇವಾಗ ನಮ್ಮ ಅತ್ತಿಗೆ ಅರ್ಥ ಆಗೈತಿ, ಅದು ನಿಮಗೂ ಅರ್ಥ ಆಗಿಲ್ಲ. ಹಾ ನಿಮ್ಗೆ ಉಮ್ಮಕ್ಕಿಕ್ಕ ಬರ್ತೀನಿ, ಕುತ್ಕೊಳ್ರಿ. ಹೋಗಮ್ಮ ಜಯಮ್ಮ, ಹೋಗು, ಇಕ್ಕೆಂಬಂದು ಕೊಡೋಕ್ ಜಲ್ದ್. ಹಾ ಉಂಡು ಹೋಗ್ಲಿ ಕೆಲ್ಸಕ್ಕೆ ಅವರು. ಹಾ ಏಟತ್ತಂತ ನಿನ್ ಮಾತು ಕೇಳ್ಕೊಂಡು ನಿಂತ್ಕೊಂಬಕ್ಕಾಗುತ್ತೆ ಹೇಳು. ಅತ್ತೆ ನಿಮ್ಗೂ ಇಕ್ಕ ಬರ್ತೀನಿ, ಕುತ್ಕೊಳ್ರಿ ನೀವುನು. ಹಾ ತಾಯಿ ಮಗ ಇಬ್ರು ಜೊತೆ ಕುತ್ಕೊಂಡು ಊಟ ಮಾಡ್ರಿ, ಇಕ್ಕ ಬರ್ತೀನಿ. ಹಾ ಆಯ್ತು ಹೋಗು, ಇಕ್ಕೆ ಬರೋಗು. ಅಪ್ಪ ಸದ್ಯ ನಮ್ಮ ಅತ್ತೆ ಏನ್ ಹೇಳ್ತಾಳೋ ಏನೋ, ಅಲ್ಲ ಹೇಳಲ್ಲ ಅಂದಳು, ನನ್ನ ಗಂಡ ತಿರ್ಗಾ ಹೇಳ್ತಾ ಇದ್ದಾಳಲ್ಲಪ್ಪ ಉಪ್ಪು ಹಾಕಿರೋ ವಿಷಯ ನಾನು ಕಂಡೆ. ಸದ್ಯ ಇನ್ನೇನೋ ಹೇಳಿ ನನಗೆ ಒಳ್ಳೆಯವಳು ಅಂತ ಬಿರುದು ಕೊಟ್ಲಲ್ಲ. ಹ್ಮ್ <laughs> ಕುತ್ಕೊಳ್ಳೋ ಗೋವಿಂದ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.